ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪ್ರವಾಸದ ಬಗ್ಗೆ ಪ್ರಬಂಧ. ಇತ್ತೀಚೆಗೆ ಮಕ್ಕಳು ಸ್ಕೂಲಿಂದ ಪ್ರವಾಸಕ್ಕೆ ಹೋಗಿ ಬಂದಿರ್ತಾರೆ. ಆ ಸ್ಥಳಗಳ ಬಗ್ಗೆ ಒಂದು ಪ್ರವಾಸದ ವಿಡಿಯೋನ ಮಾಡಲಾಗಿದೆ. ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಪ್ರವಾಸದ ಬಗ್ಗೆ ಪ್ರಬಂಧ. ಮೊದಲನೇದಾಗಿ ಪೀಠಿಕೆ. ಹಂಪಿ ಎಂದ ಕೂಡಲೇ ನಮ್ಮಲ್ಲಿ ಮೂಡುವ ಒಂದು ತಪ್ಪು ಕಲ್ಪನೆ ಎಂದರೆ ಇದನ್ನು ವಿಜಯನಗರ ಅರಸರು ಕಟ್ಟಿಸಿದ್ದಾರೆ ಎಂಬುದು. ಇದು ನಿಜಕ್ಕೂ ಒಂದು ತಪ್ಪು ಮಾಹಿತಿ. ಈ ವಿಜಯನಗರ ಸಾಮ್ರಾಜ್ಯಕ್ಕ ಸಾಮ್ರಾಜ್ಯ ಆಡಳಿತಕ್ಕೆ ಬರುವ ಮುನ್ನವೇ ಹಂಪಿ ಹೆಸರು ಎಲ್ಲೆಡೆ ಪ್ರಚಲಿತದಲ್ಲಿತ್ತು. ಹಂಪಿಗೆ ಸಂಬಂಧಿಸಿದ ಅತ್ಯಂತ ಹಳೆಯ ದಾಖಲೆಗಳು ನಮ್ಮನ್ನು ಏಳನೇ ಶತಮಾನಕ್ಕೆ ಕರೆದೊಯ್ಯುತ್ತದೆ. ವಿವರಣೆ: ಪ್ರವಾಸದಿಂದ ಮೊದಲು ನಾವು ಹೊಸ ಜನರು ಜನರನ್ನು ಭೇಟಿಯಾಗುತ್ತೇವೆ. ಪ್ರವಾಸದಿಂದ ನಾವು ಹೊಸ ಸ್ಥಳಗಳನ್ನು ನೋಡುತ್ತೇವೆ. ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ಸಾಮಾನ್ಯವಾಗಿ ಎಲ್ಲ ಶಾಲೆಗಳಲ್ಲಿ ಶಾಲಾ ಪ್ರವಾಸ ಏರ್ಪಡಿಸುತ್ತಾರೆ. ಶಾಲಾ ಪ್ರವಾಸ ಎಂದರೆ ಮಕ್ಕಳಿಗೆ ಸಡಗರ, ಉತ್ಸಾಹ, ಸಂಭ್ರಮ ಮನೆ ಮಾಡುತ್ತದೆ. ವಸ್ತು ಅನೇಕ ಹೊಸ ವಿಷಯಗಳನ್ನು ನೋಡಬಹುದು ವಿಷಯಗಳನ್ನು ನೋಡಬಹುದು. ಪ್ರವಾಸವು ನಮಗೆ ಅನುಭವ, ತಿಳಿ ಮತ್ತು ದೃಶ್ಯಗಳನ್ನು ತೆರೆಯುತ್ತದೆ. ಇತರೆ ಧರ್ಮ ಜನರೊಂದಿಗೆ ಹೊಂದಾಣಿಕೆ ಭಾವನೆಯನ್ನು ಬೆಳೆಸುತ್ತದೆ. ಶಾಲಾ ಪ್ರವಾಸ ಮಕ್ಕಳಿಗೆ ಹೊಸದಾಗಿ ಕಲಿಯುವುದು ಮತ್ತು ವೀಕ್ಷಣೆ ಮಾಡುವುದು, ಹೊಸದೊಂದು ಸ್ಥಳಕ್ಕೆ ಹೋಗಿ ಅಲ್ಲಿರುವಂಥ ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಎಲ್ಲವನ್ನು ವೀಕ್ಷಣೆ ಮಾಡುವಂಥದ್ದು ಒಂದಾಗಿರುತ್ತೆ. ಇನ್ನು ಕೊನೆಯದಾಗಿ ಉಪಸಂಹಾರ. ಶಾಲಾ ಪ್ರವಾಸ ಎಲ್ಲ ಮಕ್ಕಳ ಶಿಕ್ಷಕರಿಗೂ ಖುಷಿ, ಸಂತಸ ತರುವಂಥ ಒಂದು ವಿಷಯವಾಗಿದೆ. ಪ್ರವಾಸ ಅಂದರೆ ಎಲ್ಲರಿಗೂ ಖುಷಿ. ಶಾಲೆಯಲ್ಲೂ ಕೂಡ ಒಂದು ಸಡಗರ, ನಾವು ಆ ಸ್ಥಳಕ್ಕೆ ಹೋಗ್ತೀವಿ, ಅಲ್ಲಿಗೆ ಹೋಗ್ತೀವಿ, ನಾವು ಅದನ್ನು ನೋಡ್ತೀವಿ ಅನ್ನೋ ಮಕ್ಕಳಿಗೆ ತುಂಬ ಕಾತುರದ ಖುಷಿಯಾಗಿರುತ್ತದೆ. ಶಾಲಾ ಪ್ರವಾಸದಿಂದ ಮಕ್ಕಳಲ್ಲಿ, ಶಿಕ್ಷಕರಲ್ಲಿ ಉತ್ಸಾಹ ತುಂಬುತ್ತದೆ. ಶಾಲಾ ಪ್ರವಾಸದಿಂದ ಮಕ್ಕಳು ತಮ್ಮ ಶಿಕ್ಷಕರಿಗೂ ಹೊಸದೊಂದು ಕಲಿಯುವ ಅನುಭವವಾಗುತ್ತದೆ. ಶಾಲಾ ಪ್ರವಾಸ ಎಂಬುದು ಶಾಲಾ ಮಕ್ಕಳ ಅಥವಾ ಕಾಲೇಜು ವಿದ್ಯಾರ್ಥಿಗಳ ಕಲಿಕೆಗೆ ಒಂದು ಅದ್ಭುತವಾದ ಒಂದು ಭಾಗವಾಗಿದೆ ಅಂತ ಹೇಳ್ತಾ, ನಿಮಗೂ ಕೂಡ ಪ್ರವಾಸದ ಬಗ್ಗೆ ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.